ನಾನು ಚಾಲೆಂಜ್ ಮಾಡ್ತೀನಿ. ನಾನು ನಾನಿಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾಗಿದ್ದೀನಿ. ನಾನಿಲ್ಲಿ ನಾನಿಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ನಿವಾಸಿಗಳ ಮನೆಗಳು, ನಾನು ವೋಟಿಂಗ್ ಪಾಪ್ಯುಲೇಷನ್ ಹೇಳ್ತಿಲ್ಲ, population of living the houses ಹೇಳ್ತಾ ಇದ್ದೀನಿ ನಾನು, ಮನೆಗಳು ಹೇಳ್ತೀನಿ. ಹತ್ತು ಸಾವಿರ ಮನೆಗಳಿರ್ತಕ್ಕಂಥ ನಾವುಗಳು ನಾವ್ ಯಾವ ರೀತಿ ಹೊರಗಡೆ ಬರ್ಬೇಕ್ರಿ? ಜೈಲ ಜೈಲಿಗೆ ನೀವು ಜೈಲ್ ಶಿಕ್ಷೆ ಕೊಡ್ತಾರಲ್ಲ ಆ ರೀತಿ ಕೊಟ್ಬಿಟ್ರೆ ನೀವು ಹನ್ನೊಂದು ಗಂಟೆ ಗಂಟ ನೀವು ಬರಂಗಿದ್ರೆ ಕಾರ್ನಾಗ್ಲಿ ವೆಹಿಕಲ್ನಲ್ಲಿ ಸ್ಕೂಟರ್ನಲ್ಲಿ ಒಳಗಡೆ ಹಾಕೊಂಡು ಕೂತ್ಕೊಬಿಡಿ ಅಂತ ಅಂತ ಹೇಳಿದ್ರೆ ಏನ್ ಜೈಲ ಇದು? ಏನ್ರಿ ದಸರಾ ಮಾಡೋ ಲೆಕ್ಕಾಚಾರ? ನೀವು ಜನಗಳನ್ನ ಅನುಕೂಲ ಆಗೋ ರೀತಿ ದಸರಾ ಮಾಡಿ, ನಿಮ್ಗೆ ಅನುಕೂಲ ಆಗೋ ರೀತಿಲೋ ನೀವು ಯಾರನ್ನ ಮೆಚ್ಚಿಸ್ಕೊಳ್ತಕ್ಕಂಥ ರೀತಿಲೋ ಈ ದಸರಾ ನಾವು ಒಪ್ಪಲ್ಲ ನಾವು.
ಸರ್, ನಿನ್ನೆ ಏಕಾಏಕಿ ಇದ್ದಕ್ಕಿದ್ದಂಗೆ ಎಲ್ಲ ಕಡೆ ಬ್ಲ್ಯಾಕ್ ಮಾಡಿಬಿಟ್ರು. ನಾವು ಸ್ಥಳೀಯ ನಿವಾಸಿಗಳು, ಅರಸು ರೋಡ್ ಅಂದರೆ ಬರೀ ವರ್ತಕರಲ್ಲ, ನಾವು ಮೂಲ ನಿವಾಸಿಗಳು ಇರ್ತೀವಿ. ನಮ್ಮ ಮನೇಲೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ ಹೊರಗಡೆ, ಆರು ಗಂಟೆ ಆಯ್ತು ಬರೋದು, ಅಲ್ಲೇ ಬ್ಲ್ಯಾಕು. ಮನೆಗೆ ಹೆಂಗೆ ಬರ್ತಾರೆ ಅವರು? ಗಾಡೀಲಿ ಗಾಡಿ ಎಲ್ಲ ನಿಲ್ಸ್ಕೊಂಡು ಬರ್ಬೇಕಂದ್ರೆ ಮನೆಗೆ ಗಾಡಿಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ತಗೋತಾರೆ?
ಇವತ್ತು ನೀವು ರಸ್ತೆ ಏನಾದರೂ ಬಂದ್ ಮಾಡ್ತು ಅಂತಂದರೆ ಇವತ್ತು ಸಾಯಂಕಾಲ ಏನು ಎರಡೂ ಭಾಗದಲ್ಲಿರ್ತಕ್ಕಂಥ ನಿವಾಸಿಗಳು ಮಹಿಳೆಯರು ಬಂದಿಲ್ಲ, ನಾವು ಇಲ್ಲಿ ನಾವು ಹೋರಾಟ ಕೂತ್ಕೋಬೇಕಾಗತ್ತೆ. ಅಲ್ಲಿ ಬಹುಶಃ ದಸರಾ ವಿಜೃಂಭಣೆ ಆಚರಣೆಯನ್ನು ಇವತ್ತೊಂದಲ್ಲ, ಭಾಳ ವರ್ಷದಿಂದನೂ ಕೂಡ ಸರ್ಕಾರ ಯಾವುದೇ ಬರಲಿ, ಯಾವುದೇ ಚುನಾಯಿತ ಪ್ರತಿನಿಧಿಗಳಿರಲಿ, ಯಾರೇ ಅಧಿಕಾರಿಗಳು ಬರಲಿ, ಜಿಲ್ಲಾಡಳಿತದಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ನಿರೂಪಿಸ್ತಕ್ಕಂಥದ್ದು ಸಹಜ. ನಿನ್ನೆ ಅಷ್ಟೇ ಏನು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇದರಲ್ಲಿ ಇಸ್ವಿಯಲ್ಲಿ ನಡೀತಿರ್ತಕ್ಕಂಥ ದಸರಾ ಕಾರ್ಯಕ್ರಮದ ಜಿಲ್ಲಾಡಳಿತ ವ್ಯವಸ್ಥೆ ಅದು ಫೇಲ್ಯೂರ್ ಆಗಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾನು ದೇವರಾಜ ಅರಸು ರಸ್ತೆ ಅಂತ ಹೇಳಿದ್ರೆ ಮೈಸೂರಿನ ಪ್ಯಾಲೇಸು, ಝೂ ಗಾರ್ಡ್ ಇರ್ಬೋದು, ಅಥವಾ ಏನು ಈ ಸುತ್ತಮುತ್ತ ದಸರಾಗೆ ಸಂಬಂಧಪಟ್ಟಂತಹ ವಿಶೇಷ ಅಲಂಕಾರಗಳಿರ್ಬೋದು, ವಿಶೇಷ ಸ್ಥಳಗಳಿರ್ಬೋದು, ಈ ದೇವರಾಜ ಅರಸು ರಸ್ತೆಗೆ ಕನೆಕ್ಟ್ ಆಗ್ತಕ್ಕಂಥದ್ದು. ಸಬರ್ ಬಸ್ ಸ್ಟ್ಯಾಂಡಿಂದ ಬಂದವರು ಕೂಡ ಇಲ್ಲೇ ಬಹುತೇಕ ಬರ್ತಾರೆ, ಸಿಟಿ ಬಸ್ ಸ್ಟ್ಯಾಂಡಿಂದ ಬರ್ತಕ್ಕಂಥವ್ರು ಬಹುತೇಕ ಇಲ್ಲಿ ಬರ್ತಾರೆ, ಪ್ಯಾಲೇಸಿಗೆ ಬರ್ತಕ್ಕಂಥವ್ರು, ಎಕ್ಸಿಬಿಷನ್ಗೆ ಬರ್ತಕ್ಕಂಥವ್ರು. ಇದು ಭಾಳ ಪ್ರಮುಖವಾದ ರಸ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರಾಜ ಅರಸು ರಸ್ತೆಯಲ್ಲಿ ಎಡಭಾಗ ಮತ್ತು ಬಲಭಾಗದಲ್ಲಿ ಕನಿಷ್ಠ ಹತ್ತು ಸಾವಿರಕ್ಕೂ ಹೆಚ್ಚು ನಿವಾಸಿಗಳಲ್ಲಿ ವಾಸಿಸ್ತಾ ಇದ್ದಾರೆ. ಇಲ್ಲಿ ವ್ಯಾಪಾರಸ್ಥರು ಒಂದು ಕಡೆ ತೊಗೊಳ್ಳೋಣ ಬಿಡಿ, ನಾವು ವ್ಯಾಪಾರಸ್ಥರನ್ನ ಎರಡನೇ ವಿಚಾರ ಅದು, ಅವ್ರ ವ್ಯಾಪಾರ ಹಾಳಾಗ್ತದೆ, ಅವ್ರ ತೊಂದರೆ ಆಗ್ತದೆ ಅಂತಕ್ಕಂಥದ್ದು. ಮೊದಲನೇ ವಿಚಾರಗಳು ನಿವಾಸಿಗಳಿಗೆ ಭಾಳ ಸಮಸ್ಯೆ ಆಗ್ತದೆ. ಹಿರಿಯ ನಾಗರಿಕರಿದ್ದಾರೆ, ನನ್ನೆ ಬರೀ ಮೆಡಿಕಲ್ ಸ್ಟೋರ್ ಹೋಗೋದಕ್ಕೆ ಅವಕಾಶ ಆಗಿಲ್ಲ ಅವ್ರಿಗೆ. ಇಲ್ಲಿ ಆಮೇಲೆ ಒಬ್ರಿಗೆ ಸೀನಿಯರ್ ಸಿಟಿಸನ್ಗೆ ಹುಷಾರಿಲ್ಲ, ಅವ್ರು ಟ್ಯಾಬ್ಲೆಟ್ಸ್ ತರಬೇಕು, ಒಂದೂವರೆ ಗಂಟೆ ಎರಡು ಗಂಟೆ ಆದ್ರೂ ವೆಹಿಕಲ್ನ ಬಿಡ್ದೆಲ್ಲ ನಡ್ಕೊಂಡೋಗಿ ನಡ್ಕೊಂಬರೋಂಥ ಪರಿಸ್ಥಿತಿಗಳೆಲ್ಲ ಉದ್ಭವ ಆಯಿತು. ಮತ್ತು ಜೊತೆಯಲ್ಲಿ ಎರಡೂ ಕಡೆಯೂ ಕೂಡ ಬ್ಲಾಕ್ ಮಾಡೋದ್ರಿಂದ ಇಲ್ಲೇನಾಗುತ್ತೆ ಅಂದರೆ ಈ ವಾರ್ಡ್ ನಂಬರ್ ಇಪ್ಪತ್ತ್ಮೂರು ಇರ್ಬೋದು, ನಲ್ವತ್ತೊಂದು ಇರ್ಬೋದು, ಪಕ್ಕದಲ್ಲಿ ವಾರ್ಡ್ ನಂಬರ್ ಒಂದು ಇರ್ಬೋದು, ಈ ಮೂರು ವಾರ್ಡ್ನಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ನಿವಾಸಿಗಳು ಇಲ್ಲಿ ವಾಸ ಮಾಡ್ತಿರ್ತಕ್ಕಂಥವ್ರಿಗೆ ವಿನಾಕಾರಣ ತೊಂದರೆನ ಕೊಡ್ತಿರ್ತಕ್ಕಂಥದ್ದು. ನಾಲ್ಕು ಗಂಟೆಗೆ ನಾವು ಬ್ಯಾರಿಕೇಡ್ ಹಾಕ್ತೀವಿ, ಹನ್ನೊಂದು ಗಂಟೆ ಗಂಟ ನೀವು ಬರೋಂಗಿದ್ರೆ ಕಾರಿನೇ ಆಗಲಿ ವೆಹಿಕಲ್ನಲ್ಲಿ ಸ್ಕೂಟರ್ನಲ್ಲಿ ಒಳಗಡೆ ಹಾಕ್ಕೊಂಡು ಕೂತ್ಕೊಬಿಡಿ ಅಂತ ಅಂತ ಹೇಳಿದ್ರೆ ಏನು ಜೈಲ ಇದು? ಏನು ರೀ ದಸರಾ ಮಾಡೋ ಲೆಕ್ಕಾಚಾರ?
ಹಾಂ, ನೀವು ಇರ್ತೀರಿ, ನೀವು ಹೋಯ್ತೀರಿ, ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ, ನಾವು ತಲ್ತಲ ಅಂದ್ರೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಇತ್ಕೊಂಡ್ಬಂದಿದ್ದೀವಿ. ನೀವು ಜನಗಳನ್ನ ಅನುಕೂಲ ಆಗೋ ರೀತಿಲಿ ದಸರಾ ಮಾಡಿ, ನಿಮ್ಗೆ ಅನುಕೂಲ ಆಗೋ ರೀತಿಲೋ ನೀವು ಯಾರನ್ನ ಮೆಚ್ಚಿಸ್ಕೊಳ್ತಕ್ಕಂಥ ರೀತಿಲೋ ಈ ದಸರಾನ ಒಪ್ಪಲ್ಲ ನಾವು. ಏನು ದಸರಾ ಅಂದರೆ ನಿಮ್ಮ ಮನೆ ದುಡ್ಡು ಹಾಕಿ ಮಾಡ್ತೀರಾ? ಇಲ್ರಿ, ಸರ್ಕಾರದ ದುಡ್ಡು ಅದು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಜ್ಞಾನ ಪರಿಜ್ಞಾನ ಇರಬೇಕು. ಅಧಿಕಾರಿಗಳಾಗಲಿ ಚುನಾಯಿತ ಜನಪ್ರತಿನಿಧಿಗಳಾಗಲಿ, ನಾನು ಅವ್ರ ಬಗ್ಗೆ ನಾನು ಆಪಾದನೆ ಮಾಡ್ತಾಯಿಲ್ಲ. ನಾನು ನಾನು ವಾಸ್ತವಾಂಶವನ್ನು ತಿಳಿ ಹೇಳ್ತಾ ಇದ್ದೀನಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ನಮಗೆ ತೊಂದರೆ ಕೊಡೋಕೆ ಹೋಯ್ತು ಅಂತಂದರೆ ಸ್ಥಳೀಯ ನಿವಾಸಿಗಳು ನಿನ್ನೆ ಅಷ್ಟೇ ತಾತ್ಕಾಲಿಕವಾಗಿ ಒಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇವತ್ತು ನೀವು ರಸ್ತೆ ಏನಾದರೂ ಬಂದ್ ಮಾಡ್ತು ಅಂತಂದರೆ ಇವತ್ತು ಸಾಯಂಕಾಲ ಏನು ಎರಡೂ ಭಾಗದಲ್ಲಿರ್ತಕ್ಕಂಥ ನಿವಾಸಿಗಳು ಮಹಿಳೆಯರು ಬಂದಿಲ್ಲ, ನಾವು ಇಲ್ಲಿ ನಾವು ಹೋರಾಟ ಕೂತ್ಕೋಬೇಕಾಗತ್ತೆ. ಅಲ್ಲಿ ಸಾರ್ವಜನಿಕರಿಗೆ ವಿನಾಕಾರಣ ತೊಂದರೆ ಕೊಡಬೇಡಿ. ಈ ಹಿಂದೆ ಯಾವ ರೀತಿ ಮಾಡ್ತಿದ್ರು ದಸರಾ ವ್ಯವಸ್ಥೆ, ದೇವರಾಜ ಅರಸು ರಸ್ತೆಯಲ್ಲಿ ಸಂಚಾರ ಆಗ್ತಿತ್ತು, ಆ ರೀತಿ ಮಾಡಿ ನೀವು. ನಮ್ಮಿಂದನ ಸಹಕಾರ ಬೇಕಾ ಸ್ಥಳೀಯ ನಿವಾಸಿಗಳಿಗೆ? ಈ ಹತ್ತು ದಿನ ನಮ್ಗೆ ಕರೀರಿ. ನಾವು ಸಾಕಷ್ಟು ಜನ ನಮ್ಮಲ್ಲಿ ಹೋರಾಟ ಸಂಘಟಕರು ಯುವಕರುಗಳಿದ್ದೀವಿ, ಸಾರ್ವಜನಿಕ ಸೇವೆಗಳು ಮಾಡ್ತಾ ಇದ್ದೀವಿ, ಸಂಘ ಸಂಸ್ಥೆಗಳಿದೆ, ಟ್ರೇಡರ್ಸ್ ಅಸೋಸಿಯೇಷನ್ ಇದೆ, ವರ್ತಕರ ಸಂಘ ಇದೆ, ಇಲ್ಲಿ ಸಾಕಷ್ಟು ಕನ್ನಡ ರಕ್ಷಣಾ ವೇದಿಕೆ, ಯುವ ವೇದಿಕೆ ಎಲ್ಲ ಸಂಘಗಳಿದೆ. ನಾವು ಒಂದು ನೂರೈವತ್ತು ಜನ ಹುಡುಗರು ಬರ್ತೀವಿ, ನಿಮ್ಗೆ ಕೈ ಜೋಡಿಸ್ತೀವಿ, ನೀವು ಅದನ್ನು ಕೇಳ್ಕೊಳ್ಳಿ. ಅದು ಬಿಟ್ಟಿದ್ದನ್ನು ಈ ರೀತಿ ಮಾಡ್ತು ಅಂತಂದರೆ ಇವತ್ತು ಸಂಜೆ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ. ವಿಶ್ವವಿಖ್ಯಾತಿ ದಸರಾ ಹೊರಗಡೆ ವಿದೇಶದಿಂದ ಹಿಡಿದು ಹೊರ ರಾಜ್ಯಗಳಿಂದ ಹಿಡಿದು ಪ್ರವಾಸಿಗರು ಬಂದಂಥ ಸಂದರ್ಭದಲ್ಲಿ ಸ್ಥಳೀಯವರು ಯಾವತ್ತೂ ಕೂಡ ಜಿಲ್ಲಾಡಳಿತಕ್ಕೆ ವಿರೋಧವನ್ನು ಮಾಡಿಲ್ಲ. ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾವು ಜಿಲ್ಲಾಡಳಿತದ ವ್ಯವಸ್ಥೆಗೆ ನಿಮ್ಮ ಜೊತೆ ಇದುವರೆಗೂ ಕೂಡ ಕೈ ಜೋಡಿಸ್ಕೊಂಡೋಗಿದ್ದೀವಿ. ಈ ವರ್ಷ ನೀವೇನಾದ್ರು ನೀವು ಏನು ಟ್ರಾಫಿಕ್ನ ಕ್ಲೋಸ್ ಮಾಡೋದನ್ನು ಇವತ್ತು ನೀವು ತೆರವುಗೊಳಿಸಿಲ್ಲ ಅಂತ ಹೇಳಿದ್ರೆ ನಾವು ಬೇರೆ ರೀತಿಯ ಪ್ರತಿಭಟನೆಯನ್ನು ಅನಿವಾರ್ಯವಾಗಿ ಮಾಡಬೇಕಾಗತ್ತೆ ಅಂತ ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೇನೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಪರಿಸ್ಥಿತಿನ ಅಂತ. ಇಲ್ಲ ಅಂದರೆ ನಾವು ಅನಿವಾರ್ಯವಾಗಿ ಹೋರಾಟ ಅಂತೂ ಖಂಡಿತ. ಇವತ್ತು ಸಂಜೆ ಮಾಧ್ಯಮದ ಮುಖಾಂತರ ನಾನು ಮೈಸೂರು ನಗರದ ಎಲ್ಲ ಸಂಘ ಸಂಸ್ಥೆಯವ್ರಿಗೆ ಮತ್ತು ಎಲ್ಲ ಹೋರಾಟಗಾರರಿಗೆ ಮತ್ತು ಎಲ್ಲ ನಿವಾಸಿಗಳಿಗೆ, ಬರೀ ದೇವರಾಜ ಮೊಹಲ್ಲಾ ಸುತ್ತಮುತ್ತ ಇರ್ತಕ್ಕಂಥ ನಿವಾಸಿಗಳಲ್ಲ, ಮೈಸೂರಲ್ಲಿರ್ತಕ್ಕಂಥ ನಿವಾಸಿಗಳು ಇವತ್ತು ಇಲ್ಲಿ ಮಾಡಿದ್ದಾರೆ, ನಾಳೆ ಇನ್ನೊಂದು ಕಡೆ ಮಾಡ್ತಾರೆ. ಈ ವರ್ಷ ಇಲ್ಲಿ ಮಾಡಿದರೆ ನಾಳೆ ಇನ್ನೊಂದು ಕಡೆ ಮಾಡ್ತಾರೆ. ಅದಾಗೋದು ಬೇಡ ಅಂತ ಹೇಳಿದ್ದಾನೆ. ಇವತ್ತು ಸಂಜೆ ಅವ್ರೇನಾರು ಇದನ್ನು ಏನು ವ್ಯವಸ್ಥೆನ ಹಿಂದೆ ಪಡಿಲ್ಲ ಅಂತ ಹೇಳಿದ್ರೆ ಸಾಯಂಕಾಲ ಪ್ರತಿಭಟನೆಯನ್ನು ನಾವು ಮಾಡ್ತೀವಿ. ದಯಮಾಡಿ ಎಲ್ಲರೂ ಕೂಡ ಮಾಧ್ಯಮ ಮಿತ್ರರಿರ್ಬೋದು ಅಥವಾ ಸಂಘ ಸಂಸ್ಥೆಯವರು ಇರ್ಬೋದು, ಮೈಸೂರು ನಿವಾಸಿಗಳು ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಈ ಹಿಂದೆ ಹೇಳ್ತಿಲ್ಲ ನಾನು, ಇತಿಹಾಸ ಮೈಸೂರು ಇತಿಹಾಸ ದಸರಲ್ಲೇ ಆಗಿಲ್ಲ. ಈ ವರ್ಷ ಏನು ಯಾವ ವರ್ಷನೂ ಆಗಲಿ, ಈ ವರ್ಷ ಯಾಕೆ ಈ ರೀತಿ ಮಾಡಿದ್ದಾರೆ ಅದು ನಮ್ಗೆ ಅರ್ಥ ಆಗ್ತಿಲ್ಲ ನಮಗೆ. ರೀ ಹೆಂಗ್ರಿ ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ? ಈಗ ನೋಡಿ, ಉದಾಹರಣೆಗೆ ಒಂದು ಚೌರ್ಗೆಗೆ ನೀರು ಹದಿನಾಲ್ಕು ಲೀಟ್ರ್ ಹಿಡಿಯೋ ಚೌರ್ಗೆ ಹಿಡಿಯುತ್ತೆ. ಅದಕ್ಕೆ ಹದಿನಾಲ್ಕು ಲೀಟ್ರ್ ನೀರು ಹಿಡಿಯೋದು. ನೀವು ಇಪ್ಪತ್ನಾಲ್ಕು ಲೀಟ್ರ್ ಹಾಕಿದ್ರೆ ನೀರು ಹಿಡಿಯುತ್ತಾ ಅದು? ಟ್ರಾಫಿಕ್ನ ಫ್ಲೋಯಿಂಗ್ನ ನೀವು ನೀವೇನು ಮಾಡ್ತಿದ್ದೀರಿ ಅಂತ ಹೇಳಿದ್ರೆ ಇಲ್ಲಿ ಇಲ್ಲಿ ಬ್ಲಾಕ್ ಮಾಡೋದ್ರಿಂದ ನೋಡಿ, ಅರಸು ರೋಡು ಕೆಳಗಡೆ ನಿಮಗೆ ಪ್ಯಾಲೇಸ್ ಸರ್ಕಲಿಂದ ನೀವು ಕೆ ಆರ್ ಸರ್ಕಲ್ ಬಿಡಿ, ಪ್ಯಾಲೇಸ್ ಸರ್ಕಲಿಂದ ಡಿ ಸಿ ಆಫೀಸು, ಹಳೆ ಡಿ ಸಿ ಆಫೀಸ್ ಎಂಡ್ ಇದೆಯಲ್ಲ, ಅದು ಹೆಚ್ಚು ಕಮ್ಮಿ ಒನ್ ಪಾಯಿಂಟ್ ಫೋರ್ ಕಿಲೋಮೀಟರ್ಸ್ ಬರುತ್ತೆ. ಈ ರಸ್ತೆ ನೋಡಿ ಎಷ್ಟು ಅಗಲ ಇದೆ ಅಂತ ಹೇಳಿದ್ದೀನಿ. ವಾಹನಗಳು ಕನಿಷ್ಠ ಅಂದರೆ ಐದು ನಿಮಿಷಕ್ಕೆ ಎರಡು ಸಾವಿರ ವಾಹನ ಚಲಿಸ್ಬೋದು ನೀವು. ಎರಡು ಸಾವಿರ ವಾಹನ ಐದು ನಿಮಿಷಕ್ಕೆ ಚಲಿಸೋದನ್ನು ನೀವು ಬ್ರೇಕ್ ಮಾಡ್ತು ಅಂತ ಅಂತಂದರೆ, ಲೈಕ್ ಬರೀ ಐದು ನಿಮಿಷಕ್ಕೆ ಎರಡು ಸಾವಿರ ವಾಹನ ಅಷ್ಟು ನೀವು ಬ್ರೇಕ್ ಮಾಡ್ತು ಅಂತಂದರೆ ಅದನ್ನು ಫ್ಲೋಯಿಂಗ್ ಎಲ್ಲಿ ಕೊಡ್ತೀರಿ ನೀವು? ಮತ್ತು ಜೊತೆಲಿ ಅಕ್ಕಪಕ್ಕ ಇರ್ತಕ್ಕಂಥ ಹತ್ತು ಸಾವಿರಕ್ಕೂ ಹೆಚ್ಚು ನಿವಾಸಿಗಳು ನಾವಿದ್ದೀವಿ ನಾವು. ನಾನು ಚಾಲೆಂಜ್ ಮಾಡ್ತೀನಿ, ನಾನು ನಾನಿಲ್ಲಿ ಒಬ್ಬ ಮಾಜಿ ನಗರ ಪಾಲಿಕೆ ಸದಸ್ಯರಾಗಿದ್ದೀನಿ. ನಾನಿಲ್ಲಿ ನಾನಿಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ನಿವಾಸಿಗಳ ಮನೆಗಳು. ನಾನು ವೋಟಿಂಗ್ ಪಾಪ್ಯುಲೇಷನ್ ಹೇಳ್ತಿಲ್ಲ, population of living the houses ಹೇಳ್ತಾ ಇದ್ದೀನಿ ನಾನು, ಮನೆಗಳು ಹೇಳ್ತೀನಿ. ಹತ್ತು ಸಾವಿರ ಮನೆಗಳಿರ್ತಕ್ಕಂಥ ನಾವುಗಳು ನಾವು ಯಾವ ರೀತಿ ಹೊರಗಡೆ ಬರ್ಬೇಕ್ರಿ? ಜೈಲ ಜೈಲಿಗೆ ನೀವು ಜೈಲು ಶಿಕ್ಷೆ ಕೊಡ್ತಾರಲ್ಲ ಆ ರೀತಿ ಕೊಟ್ಬಿಟ್ರೆ ನೀವು ಏನಿದ್ರ ಅರ್ಥ ಇದು? ದಯಮಾಡಿ ಎಲ್ಲ ಅರ್ಥ ಮಾಡ್ಕೊಳ್ಳಿ. ಇದು ಯಾರೋ ಜಿಲ್ಲಾಡಳಿತಕ್ಕೆ ದಿಕ್ ತಪ್ಪಿಸಿರ್ತಾರೆ, ಇರಲಿ, ಏನು ಮಾಡೋಕ್ಕಾಗಲ್ಲ. ಕೆಲವು ಟೈಮಲ್ಲಿ ಅಧಿಕಾರಿಗಳಿಗೂ ತುಂಬ ಒತ್ತಡ ಇದೆ, ಚುನಾಯಿತ ಜನಪ್ರತಿನಿಧಿಗಳಿಗೂ ತುಂಬ ಒತ್ತಡ ಇದೆ. ಈ ಸಂದರ್ಭದಲ್ಲಿ ಈ ಪರಿಸ್ಥಿತಿ ಲೋಪದೋಷ ಏನಾಗಿದೆ ಸರಿಪಡಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾನು ಗಮನಕ್ಕೆ ತರ್ತೇನೆ.
ಸರ್, ನಿನ್ನೆ ಏಕಾಏಕಿ ಇದ್ದಕ್ಕಿದ್ದಂಗೆ ಎಲ್ಲ ಕಡೆ ಬ್ಲ್ಯಾಕ್ ಮಾಡಿಬಿಟ್ರು. ನಾವು ಸ್ಥಳೀಯ ನಿವಾಸಿಗಳು, ಅರಸು ರೋಡ್ ಅಂದರೆ ಬರೀ ವರ್ತಕರಲ್ಲ, ನಾವು ಮೂಲ ನಿವಾಸಿಗಳು ಇರ್ತೀವಿ. ನಮ್ಮ ಮನೇಲೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ ಹೊರಗಡೆ, ಆರು ಗಂಟೆ ಆಯಿತು ಬರೋದು, ಅಲ್ಲೇ ಬ್ಲ್ಯಾಕು. ಮನೆಗೆ ಹೆಂಗೆ ಬರ್ತಾರೆ ಅವರು? ಗಾಡೀಲಿ ಗಾಡಿ ಎಲ್ಲೋ ನಿಲ್ಸ್ಬಿಟ್ಟು ಬರ್ಬೇಕು ಹಂಗಾರೆ ಮನೆಗೆ. ಗಾಡಿಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಯಾರೋ ಜವಾಬ್ದಾರಿ ತಗೋತಾರೆ? ನಮಗೇನೋ ಇದು ಎರಡನೇ ಲಾಕ್ಡೌನ್ ಅನ್ಸ್ಬಿಡ್ತು ನಮಗೆ. ನಿನ್ನೆ ಲಾಕ್ಡೌನ್ ಥರ ಆಗ್ಬಿಡುತ್ತೆ ನಮಗೆ. ಹೆಂಗಾಯ್ತು ಅಂದರೆ ಅಲ್ಲೂ ಬ್ಲ್ಯಾಕು, ಆ ಕಡೆನೂ ಈ ಕಡೆನೂ ಬ್ಲ್ಯಾಕು. ನೀವು ಇಲ್ಲೇ ಇದ್ರೆ ಲಾಕ್ಡೌನ್ ಥರ ಆರಾಮಾಗಿದ್ದು ಆ ಥರ ಮನೆ ಇತ್ಕೊಂಡು ಅಂತ ಆಗ ಹೇಳ್ಬಿಡ್ಲಿ. ಐದು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ಸ್ಥಳ ಅಕ್ಕ ಮುಕ್ತವ್ರು ಯಾರು ಈಚೆ ಬರಬೇಡಿ ಅಂತ ಅನೌನ್ಸ್ ಮಾಡ್ಬಿಡ್ಲಿ. ಏನು ಕಾ ಒಂದು ಜ ಅಟ್ಲೀಸ್ಟ್ ಒಂದು ಸೆನ್ಸ್ ಬೇಕು ಅಧಿಕಾರಿಗಳಿಗೆ, ಏನು ತೊಂದರೆ ಆಗ್ತದೆ ಅಂದ್ರೆ. ಎಲ್ಲೋ ಟ್ರಾಫಿಕ್ ಜಾಮ್ ಆಯಿತು, ಸಮಸ್ಯೆ ಆಯಿತು ಅಂದ್ರೆ ಎತ್ತಕ್ಕೆ ಜ್ವರ ಬಂದರೆ ಎಮ್ಮೆಗೆ ಬರ ಹಾಕದ ಹಂಗಾರೆ? ಹಾಂ, ಅವ್ರ ಸಮಸ್ಯೆ ಆಯಿತು ಅಂದ್ರೆ ಇಲ್ಲಿ ನಮಗೆ ತೊಂದರೆ ಕೊಡೋದಾ? ಸ್ಥಳೀಯರಿಗೆ ತೊಂದರೆ ಕೊಡ್ಬೇಡಿ. ನಾವು ಯಾವತ್ತೂ ಈಗ ಯಾರೋ ವಯಸ್ಸಾದವ್ರು ನಡ್ಕೊಂಡು ಹೋಗ್ತಾರಾ? ನಡ್ಕೊಂಡು ಆರಾಮ ಹೇಳಕ್ಕೆ ಹೋಗಿ ಬರೋಕ್ಕಾಗತ್ತೆ ವಯಸ್ಸಾದವರು? ಸಮಸ್ಯೆ ಮಧ್ಯದಲ್ಲಿ ವಯಸ್ಸಾದವ್ರಿಗೆ ಯಾರೇ ಆಗಲಿ ಒಂದು ಯೂರಿನ್ ಪಾಸ್ ಮಾಡೋಕ್ಕೆ ತೊಂದರೆ ಆಯ್ತು, ಎಲ್ಲಿ ಹೋಗ್ತಾರೆ ಅವರು? ನಾವು ಒಳಗೆ ಕೊಡೋ ಜಾಗ ಅವ್ರು ಕೊಡೋದು, ನಮ್ಗಳು ಮನೆಗೆ ಬರೋದಿಲ್ಲ. ಆ ಥರ ಎಲ್ಲ ನಾವು ಮಾ ಜನಗಳಿಗೆ ಸಹಕರಿಸ್ತೀವಿ ಬಿಡು, ಎಲ್ಲಿಂದ ಬಂದಿರ್ತಾರೆ ಮಾಡ್ತೀವಿ ಅಂತ. ಇವ್ರು ನಮಗೆ ಹೋಗೋಕ್ಕಾಗದೆ ನಮಗೆ ಎಲ್ಲ ನಿಂತ್ಕೊಂಡು ನಾವೇ ಹೋಗೋಕ್ಕಾಗದೆ ಎಲ್ಲ ಹೋಗ್ತಾರೆ ಜನಗಳು. ಖಂಡಿತ ಇವತ್ತು ಹಂಗೆ ಎಲ್ಲ ಸ್ಥಳೀಯ ಎಲ್ಲ ನಾವು ಮಾತಾಡಿದ್ದೀವಿ. ಒಂದು ರೌಂಡು ಮೂರು ಗಂಟೆ ಗಂಟೆ ನೋಡ್ತೀವಿ, ಮೂರು ಗಂಟೆ ಆದಮೇಲೆ ನಾವೆಲ್ಲ ಗ್ಯಾದರ್ ಆಗ್ತೀವಿ, ಒಟ್ಟಿಗೆ ಪ್ರತಿಭಟಿಸ್ತೀವಿ. ಇದನ್ನು ಓಪನ್ ಮಾಡೋ ಗಂಟ ನಾವು ಬಿಡೋದಿಲ್ಲ. ನಮಗೆ ತೊಂದರೆ. ಇಲ್ಲೆಲ್ಲ ಡೈಲಿ ವೇಜಸ್ ಇರೋವಂಥವ್ರು ಸರ್, ದಿನಗೂಲಿ ನೌಕರರು ಇರೋದಾರೆ, ಕೆಲಸ ಮಾಡೋವಂಥವ್ರು. ಅವ್ನು ಎಲ್ಲಿ ಹೋಗ್ತಾನೆ ಪಾಪ? ಇಲ್ಲೆಲ್ಲ ಫಾಸ್ಟ್ ಫುಡ್ ಯಾವ ಮಡಗ್ತಾನೆ ಇಲ್ಲಿ ಅವನು? ಅವ್ನಿಗೆ ಈ ಕಡೆ ಜನನೇ ಬರಲಿಲ್ಲ, ನಾನು ಏನು ಮಾಡ್ತಾನೆ? ನೆನ್ನೆಲ್ಲ ಮೋರಿಗೆ ಸುರಿದಾರೆ ಅದನ್ನೆಲ್ಲ. ಅದಕ್ಕೆಲ್ಲ ಯಾರು ಕೊಡ್ತಾರೆ? ದಸರಾ ಅಂದ್ರೆ ಒಂದು ಸೀಸನ್ ಅವ್ರಿಗೆ ಹಬ್ಬ. ಈ ಟೈಮಲ್ಲಿ ಸಂಪಾದನೆ ಜನಗಳು ಮಾಡ್ಕೋತಾರೆ. ಎಲ್ಲೋ ಟ್ರಾಫಿಕ್ ಜಾಮ್ ಆಯಿತು ಅಂತ ಇಲ್ಲಿರೋ ತೊಂದರೆ ಕೊಡೋದಲ್ಲ. ನಮ್ಮದು ಸಹ ನಮ್ಮದು ನೋಡಬೇಕು. ನಾವು ದಿನ ಹಂಗಾರೆ ಒಳಗೆ ಹೋಗೋದೇ ಬಿಡ, ಕೆಲಸಗಳು ಏನು ಮಾಡೋದೇ ಬಿಡ, ಐದು ಗಂಟೆ ಒಳಗೆ ಮನೆಗೆ ಸೇರ್ಕೊಬಿಡೋದಾ?
ಖಂಡಿತ ಮಾಡ್ತೀವಿ, ಅದ್ರಲ್ಲಿ ಮುಲಾಜಿಲ್ಲ. ನಾವೆಲ್ಲ ಒಟ್ಟಿಗೆ ಸೇರಿ ಇದು ಓಪನ್ ಆಗೋಂಟ ನಾವು ಬಿಡೋದಿಲ್ಲ, ಮಾಡೇ ಮಾಡ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ.
ಸರ್, ಸಮಸ್ಯೆ ಏನಿಲ್ಲ, ಬರೀ ಇದು ರೋಕ್ ರೋಡ್ ಬಾಡಿಗಾರ್ಡ್ ಹಾಕ್ಬಾರ್ದು. ಪಾರ್ಕಿಂಗ್ ಇಲ್ಲ ಅಂದ್ರೆ ಏನು ಇದಿಲ್ಲ. ಸಮಸ್ಯೆ ಅಂದರೆ ಗಾಡಿಗಳಿಗೆ ಬಿಡಲಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ. ಮತ್ತು ಬಿಸ್ನೆಸ್ಗೂ ಮೊದಲೇ ಬಿಸ್ನೆಸ್ ಇರಲ್ಲ, ಅದ್ರಲ್ಲಿ ತಿರ್ಗಾ ಇದಾದರೆ ಇನ್ನೂ ಏನು ಲೈಟಿಂಗ್ ಎಲ್ಲ ಹಾಕಿ ಪ್ರಯೋಜನ ಇಲ್ಲ. ಇವಾಗ ಲೈಟಿಂಗ್ ನೋಡೋಕ್ಕೆ ಬಂದಿರ್ತಾರೆ, ಇವಾಗ ಅಲ್ಲೇ ಅವರು ಹೇಳಿದ್ರಲ್ಲ, ಲೈಟಿಂಗ್ ನೋಡಿ ನಮ್ಮ ಲೈಟಿಂಗ್ ನೋಡೋಕ್ಕಾಗಲಿಲ್ಲ, ಬರೋಕ್ಕಾಗಲಿಲ್ಲ, ಹಂಗೆ ಹೋದ್ವಿ ಅಂತ ತಿರ್ಗಾ ಇವತ್ತು ಬರಬೇಕು ಅಂತ ಹೇಳಿದ್ರಲ್ಲ. ಬಿಸ್ನೆಸ್ಗೆ ಏನು ಏನು ಇಲ್ಲ, ಬಂದ್ ಮಾಡ್ಕೊಂಡು ಹೋದ್ವಿ. ಹಾಂ,
ಸರ್ ಸರ್ ಬ್ಲಾಕ್ ಮಾಡಬಾರ್ದು.
ಬ್ಲಾಕ್
ಯಾಕಂತ ಹೇಳಿದ್ರೆ ಬಿಸ್ನೆಸ್ಗೆ ತೊಂದರೆ, ಆಮೇಲೆ ಸೆಕೆಂಡ್ರಿ ಫಸ್ಟ್ ಮೌಲ ಅವ್ರಿಗೆ ತೊಂದರೆ ಆಯ್ತದೆ. ಗೌಡ್ರು ಏನು ಹೇಳಿದ್ರು ಅದೇ ಫುಲ್ ಏನು ಸಮಸ್ಯೆ ಅಂತ ಹೇಳಿದ್ರೆ ಎಲ್ಲಾರ ಹೋಗೋ ಬರೋಕ್ಕಾಗಲ್ಲ, ಎಲ್ಲೂ ಹೋಗೋ ಬರೋಕ್ಕಾಗಲ್ಲ. ಇಲ್ಲಿ ಜನಕ್ಕೆ ತುಂಬ ತುಂಬ ಅಂದ್ರೆ ತುಂಬ ಪ್ರಾಬ್ಲಮ್ ಆಯ್ತೈತೆ. ಇಲ್ಲಿ ಏರಿಯಾದವ್ರಿಗೂ ಪ್ರಾಬ್ಲಮ್ ಆಯ್ತೈತೆ, ಅಂಗಡಿಯವ್ರಿಗೂ ಪ್ರಾಬ್ಲಮ್ ಆಯ್ತೈತೆ. ಆ ಕಡೆಯಿಂದ ಈ ಕಡೆ ಹೋಗ್ಬೇಕಂದ್ರೆ ಆಗಲ್ಲ. ಮುಂಚೆ ಹಂಗೆ ನಡೀತಾಯಿತ್ತು, ಹಂಗೆ ನಡೀಲಿ ಅಂದ್ಬಿಟ್ಟು ಅನ್ಕೋತೀವಿ ನಾವು.